ಸಂಖ್ಯಾಶಾಸ್ತ್ರದ ಪ್ರಕಾರ 2025 ಹೇಗಿರುತ್ತೆ, ಹೇಗೆ ಮುಂದುವರಿಯುತ್ತಾ ಹೋಗುತ್ತೆ ಜನಗಳಲ್ಲಿ?
ನಾ ಸಂಖ್ಯಾಶಾಸ್ತ್ರದಿಂದನೇ ಶುರು ಮಾಡಿದ್ದೆ ಆ್ಯಕ್ಚುಲ್ ಆಗಿ.
ಹೌದು,
ಯಾಕೆ ಅಂದರೆ ಸಂಖ್ಯಾಶಾಸ್ತ್ರದ ಪ್ರಕಾರ 2025 ಅನ್ನತಕ್ಕಂತಹದ್ದನ್ನು ನಾವು ಕೂಡ್ತು ಅಂದರೆ, ಆ್ಯಡ್ ಮಾಡಿದ್ರೆ 9 ಬರುತ್ತೆ.
ಅದೇ 9 ಬರುತ್ತೆ.
9ಕ್ಕೆ ಅಧಿಪತಿ ಕುಜ. ಸೊ ಹಾಗಾಗಿ ಬಹಳ ಒಂದೇ ಸಿಂಪಲ್ ಆಗಿ ಹೇಳಬೇಕು ಅಂದರೆ ಭೂಮಿಗೆ ಸಂಬಂಧಪಟ್ಟಿದ್ದಾಗಲಿ, ಮಿಲಿಟ್ರಿಗೆ ಸಂಬಂಧಪಟ್ಟಿದ್ದಾಗಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ಗಾಗಲಿ, ರೋಡ್ ಆಕ್ಸಿಡೆಂಟ್ಸ್ ಆಗಲಿ, ರೈಲ್ವೆ ಆಕ್ಸಿಡೆಂಟ್ಸ್ ಆಗಲಿ, ಇವೆಲ್ಲವೂ ಕೂಡ ಆಗ್ತಕ್ಕಂಥದ್ದು. ಅಣ್ಣ ತಮ್ಮಂದದಲ್ಲಿ ಜಗಳ ಆಗಲಿ, ರಕ್ತಪಾತಗಳಾಗಲಿ, ಒಂದು ರಿಲಿಜಿಯಸ್ ಧರ್ಮ ಯುದ್ಧ ಅಥವಾ ಧಾರ್ಮಿಕ ಯುದ್ಧಗಳು, ಮಾತಿನ ಚಕಮಕಿಗಳು ಎಲ್ಲವೂ ಉಂಟಾಗುತ್ತೆ.
ಧರ್ಮ ಯುದ್ಧ.
ಯಾಕೆ ಅಂದರೆ ನಮ್ಮ ಧಾರ್ಮಿಕ ವಿಚಾರಗಳಿಗೆಲ್ಲಾನು ನಾವು ಬೃಹಸ್ಪತಿಯನ್ನ ಅಂದರೆ ಗುರುಗ್ರಹವನ್ನ ನೋಡ್ತೀವಿ ನಾವು, ಜುಪಿಟರ್ನ.
ಹ್ಮ್
ಆ ಗುರು ಬಂದ್ಬಿಟ್ಟು ಶತ್ರು ಮನೆಯಲ್ಲಿದ್ದಾನೆ.
ಹ್ಮ್
ಮೇ 14ನೇ ತಾರೀಕು ಬದಲಾವಣೆ ಆಗ್ತಾನೆ ಅವನು.
ಹ್ಮ್
ಅವಾಗ ಮಿಥುನ ರಾಶಿಗೆ ಬರ್ತಾನೆ, ಅದು ಕೂಡ ಶತ್ರು ಕ್ಷೇತ್ರ ಅವನಿಗೆ.
ಹ್ಮ್
ಹಾಗಾಗಿ ಏನಾಗತ್ತೆ ಅಂದ್ರೆ 2025 ಕಂಪ್ಲೀಟ್ ವರ್ಷದಲ್ಲಿ ಧಾರ್ಮಿಕ ವಿಚಾರದಲ್ಲೂ ಕೂಡ ತುಂಬಾನೇ ತೊಂದರೆಗಳು, ಕಷ್ಟಗಳು ಧಾರ್ಮಿಕ ಮುಖಂಡರುಗಳಿಗೆ ಅಥವಾ ತಮ್ಮನ್ ತಾವು ಯಾರೋ ಧಾರ್ಮಿಕ ಮುಖಂಡರು ಅಂತನೋ, ಮಠಾಧಿಪತಿಗಳು ಅಂತನೋ, ಪೀಠಾಧಿಪತಿಗಳು ಅಂತನೋ, ಅಥವಾ ನಾವು ರಿಲಿಜಿಯಸ್ ಸ್ಪಿರಿಚುವಲ್ ಪೀಪಲ್ ಅಂತ ತಮ್ಮನ್ ತಾವು ಪ್ರತಿಬಿಂಬಿಸ್ಕೊಂಡಿರ್ತಾರೆ ಸಮಾಜದಲ್ಲಿ, ಪ್ರಪಂಚದಲ್ಲಿ, ಅಂಥವ್ರಿಗೂ ಕೂಡ ತೊಂದರೆಗಳು ಈ ವರ್ಷದಲ್ಲಿ ಇದೆ.
ಅಂದ್ರೆ ಹೆಂಗೆ ಅವರು ತಪ್ಪಿಸ್ಕೊಳ್ಳೋದಕ್ಕಾಗೋದಿಲ್ಲ.
ಖಂಡಿತವಾಗ್ಲೂ ಯಾರು ತಪ್ಪಿಸ್ಕೊಳಕ್ಕಾಗಲ್ಲ. Nobody can escape from the destiny. ವಿಧಿಯ ಮುಂದೆ ಯಾರು ಆಟ ಆಡ್ಲಿಕ್ಕಾಗಲ್ಲ. ಎಲ್ಲರೂ ಒಂದೇ, ಭಗವಂತನಿಗೆ ಎಲ್ಲರೂ ಸಮಾನವೇ.
ಹೌದು.
ಯಾರು ಭಗವಂತನನ್ನ ಪೂಜೆ ಮಾಡ್ತಾರೆ ಅವರನ್ನು ಕಾಪಾಡ್ತಾನೆ, ಯಾರು ಜನಗಳಿಗೆ ತೊಂದರೆ ಕೊಡ್ತಾರೆ ಅವರಿಗೆ ಅವನು ತೊಂದರೆ ಕೊಡ್ತಾನೆ ಭಗವಂತ, ಅಷ್ಟೇ. ಹಾಗಾಗಿ ಧಾರ್ಮಿಕ ವಿಚಾರದಲ್ಲೂ ಕೂಡ ಹೀಗೆ ಆಗತ್ತೆ, ಶೈಕ್ಷಣಿಕ ವಿಚಾರದಲ್ಲೂ ಕೂಡ ಹೀಗೆ ಆಗತ್ತೆ.
ಅಂದ್ರೆ ಎಜುಕೇಶನ್ ಅಲ್ಲೂ ತುಂಬಾ ತೊಂದರೆ ಆಗುತ್ತೆ.
ಅಂದ್ರೆ ಸ್ಟೂಡೆಂಟ್ಸ್ ಎಕ್ಸಾಕ್ಟ್ಲಿ ಎಜುಕೇಶನ್ ಫೀಲ್ಡಲ್ಲೂ ಕೂಡ ವಿದ್ಯಾರ್ಥಿಗಳಿಗೆ ಬಹಳ ತೊಂದರೆ, ಗೊಂದಲ, ಸಂಶಯಗಳು ಉಂಟಾಗತ್ತೆ. ಈಗಲೇ ನೋಡ್ತಾ ಇದ್ದೀರಾ ನೀವು, ಲಾಸ್ಟ್ ಇಯರ್ ನಾನು ಹೇಳಿದಾಗಲೂ ವ್ಯತ್ಯಾಸ ಎಷ್ಟು ಆಯ್ತು.
ಹೌದು, ನೀಟ್ ಎಕ್ಸಾಮ್ ಟೈಮ್.
ನೀಟ್ ಎಕ್ಸಾಮ್ ಇಂದ ಆಗಿರ್ಬೋದು, ಈ ಸಿಲೆಬಸ್ ಅಲ್ಲಿ NEP ಅಂತೆ, ಇನ್ನೊಂದಂತೆ, ಮತ್ತೊಂದಂತೆ, ಇದನ್ನು ಇಂಪ್ಲಿಮೆಂಟ್ ಮಾಡಬೇಕಾ ಬೇಡವಾ.
ಹೌದು.
ನಾನು ಸಾಂಸ್ಕ್ರಿಟ್ ಲೆಕ್ಚರರ್ ಆಗಿದ್ದವನು, ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದವನು, ಪ್ರೊಫೆಸರ್ ಆಗಿದ್ದವನು, 20 ವರ್ಷ ನಾನು ಸರ್ವಿಸ್ ಮಾಡಿದವನು, ಲೆಕ್ಚರ್ ಆಗಿ, ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ, ಪ್ರೊಫೆಸರ್ ಆಗಿ ಎಷ್ಟೋ ಸಾವಿರಾರು ಜನಕ್ಕೆ ಪಾಠ ಮಾಡಿರ್ತಕ್ಕಂಥವನು. ನನ್ನ ಸ್ಟೂಡೆಂಟ್ಸ್ಗಳು ನೀವು ಯಾರನ್ನು ಕೇಳಿದ್ರು ನನ್ನ ಬಗ್ಗೆ ಹೇಳ್ತಾರೆ.
ಹ್ಮ್
ಹೇಗೆ ಹೇಳ್ತಾರೆ ಅಂತ ನೀವೇ ಕೇಳ್ಕೊಬೋದಲ್ಲಿ. ನಾನು ಯಾವಾಗಲೂ ಹೇಳ್ತೀನಿ, ನಾನು ಈ ಸೋಕಾಲ್ಡ್ ಎಜುಕೇಶನಿಸ್ಟ್ ಅಂತ ಯಾರು ತಮ್ಮನ್ನು ತಾವು ಪ್ರತಿಬಿಂಬಿಸ್ಕೊಂಡಿದ್ದಾರೆ ಅವ್ರುಗಳಿಗೆ ಏನು ಅನ್ನೋದೇ, ಏನು ಪಾಠ ಮಾಡಬೇಕು ಅನ್ನೋದೇ ಗೊತ್ತಿಲ್ಲ ಇವತ್ತು.
ಹ್ಮ್
ಮೊನ್ನೆನೂ ನಾನು ಯಾವುದೋ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೆ, ದಯವಿಟ್ಟು ನಮಗೆ ಬಿಟ್ಬಿಡಿ ಹಿಸ್ಟ್ರಿ ನಮಗೆ ಗೊತ್ತಿದೆ, ನಾವೇ ಓದ್ಕೊಳ್ತೀವಿ ಅಂತ ಯಾರೋ ಹಾಕಿದ್ರು ಸ್ಟೂಡೆಂಟ್ಸು.
ಹ್ಮ್ ಹ್ಮ್
ಯಾಕೆಂದ್ರೆ ಇವರು ರಾಜಕೀಯದ ಲಾಭಕ್ಕೋಸ್ಕರ, ದುರ್ಬಳಕೆಗೋಸ್ಕರ ಹಿಸ್ಟ್ರಿನ ತಿರ್ಚ್ಬಿಟ್ಟು ಟೆಕ್ಸ್ಟ್ ಬುಕ್ಗಳಲ್ಲಿ, ಸಿಲೆಬಸ್ ಅಲ್ಲಿ ಹೇರೋದಕ್ಕಿಂತ ಬಿಟ್ಟುಬಿಟ್ರೆ ಮುಕ್ತವಾಗಿ ಇವತ್ತು ಗೂಗಲ್ ಇದೆ, ಇನ್ಯಾವುದೋ ಬರುತ್ತೆ ಮುಂದಕ್ಕೆ, ಇದೆಲ್ಲಾನು ನಮಗೆ ಸತ್ಯಾಸತ್ಯತೆಗಳನ್ನ ತಿಳಿಸ್ಕೊಡತ್ತೆ.
ಸಿಲೆಬಸ್ ಮಾಡಿ.
ಯಾಕೆಂದ್ರೆ ನಾವು ಬರೀ ಸುಳ್ಳನ್ನೇ ಓದ್ತಾ ಕೂತ್ಕೊಳ್ಳೋದಲ್ಲ, ನಮ್ಮ ಜೀವನಕ್ಕೆ ಏನು ಬೇಕೋ ಅದನ್ನು ಓದಬೇಕು. ಇವತ್ತು ಇಂಜಿನಿಯರಿಂಗಲ್ಲೇ ತಗೊಳ್ಳಿ ಫಾರ್ ಎಕ್ಸಾಂಪಲ್, ಯಾವುದೋ 20 ವರ್ಷ 30 ವರ್ಷದ ಕೆಳಗಿನ ಸಿಲೆಬಸ್ ಇಟ್ಟಿರ್ತಾರೋ, ಇವತ್ತು ಔಟ್ಡೇಟೆಡ್ ಅದು.
ಹ್ಮ್
ಇವತ್ತು ಏನು ಬೇಕೋ ಪೈಥಾನ್ ಆಗಲಿ, ಇನ್ನೊಂದಾಗಲಿ, ಜಾವಾ ಆಗಲಿ, ಅದಕ್ಕೆ ರಿಲೇಟೆಡ್ ಪ್ರೋಗ್ರಾಮಿಂಗ್ ಆಗಲಿ, ಅದನ್ನ ಲೇಟೆಸ್ಟ್ ಹೇಳ್ಕೊಡ್ಬೇಕೇ ಹೊರತು ಅದೇ ಬೇಸಿಕ್ಕು, ಕೋಬಾಲು, ಫೋರ್ಟ್ರಾನು ಇದನ್ನೇ ಹೇಳ್ಕೊಡ್ತಾ ಇರ್ತಾರೆ ಅವರು. ನಾನು 30 ವರ್ಷದ ಕೆಳಗೆ ಓದಿದ್ದದನ್ನ ಅದನ್ನೇ ಹೇಳ್ಕೊಡ್ತಾ ಇರ್ತಾರೆ.
ಹ್ಮ್. ಅಪ್ಡೇಟ್ ಆಗಿಲ್ಲ ಎಜುಕೇಶನ್ ಸಿಸ್ಟಮ್.
ಈ ಇವ್ರ ಸಿಲೆಬಸ್ಸೇ ಅಪ್ಡೇಟ್ ಆಗಿಲ್ಲ ಇವ್ರು ಇನ್ನೂ. ಎಲ್ಲ Engineering ಅದೇನು VTU ಅಂತೇನೋ ಇಟ್ಕೊಂಡಿದ್ದಾರೆ, ಕರ್ಮಕಾಂಡ ಅದಂತರ.
Education system. ಹ್ಮ್
ಏನ್ ಹೇಳಬೇಕು ಅಂತಾನೆ ಗೊತ್ತಾಗಲ್ಲ.
ಹ್ಮ್
ಎಷ್ಟು ಜನ ಸ್ಟೂಡೆಂಟ್ಸ್ಗಳು ಕಣ್ಣೀರಾಗ್ತಾರೆ ಅದಕ್ಕೆಲ್ಲ.
ಹ್ಮ್ ಹ್ಮ್.
ಅದ್ ಸರಿಗಿಲ್ಲ, ಇದು ಸರಿಗಿಲ್ಲ, ಏನೋ ತಾವು ಬರ್ದಿರೋದು ಕರೆಕ್ಟಾಗಿ ಮಾರ್ಕ್ಸ್ ಸಿಕ್ಕಿಲ್ಲ, ರಿಸಲ್ಟ್ ಕರೆಕ್ಟಾಗಿ ಬಂದಿಲ್ಲ, ಬರೀ ಹಗರಣಗಳದೇ ಆಗೋಯ್ತೆಲ್ಲ.
ಹೌದು.
ನೀವು ಯಾವುದೇ ಯೂನಿವರ್ಸಿಟಿಗಳನ್ನ ಸಾಮಾನ್ಯವಾಗಿ ತೆಗೆದ್ರೆ ಎಲ್ಲಾನು ಹೀಗೆ ಇದೆ ಅಂತ ಹೇಳ್ತಿಲ್ಲ, ಅಥವಾ VTUನು ಸಂಪೂರ್ಣ ಹೀಗಿದೆ ಅಂತ ಹೇಳ್ತಿಲ್ಲ.
ಹ್ಮ್
ಸುಮಾರು ಕಡೆ ಇದೇ ನಡೀತಾ ಇದೆ ನಮ್ಮ ದೇಶದಲ್ಲಿ.
ಹ್ಮ್ ಹ್ಮ್
ಯಾವತ್ತೂ ಕೂಡ ನಿಮಗೆ ಕ್ಯಾಸ್ಟ್ ಬೇಸ್ಡ್ ರಿಸರ್ವೇಶನ್ ಹೋಗಿ ಎಕನಾಮಿಕಲ್ ಬೇಸ್ಡ್ ರಿಸರ್ವೇಶನ್ ಬರಬೇಕು, ಆವಾಗ ದೇಶ ಉದ್ಧಾರ ಆಗತ್ತೆ.
ಹ್ಮ್ ಹ್ಮ್. ಆರ್ಥಿಕವಾಗಿ ಮುಂದುವರಿದ.
ಆರ್ಥಿಕವಾಗಿ ಎಷ್ಟೋ ಜನ ಬಡವರಿದ್ದಾರೆ, ಏನ್ ಬ್ರಾಹ್ಮಣರಲ್ಲಿ ಏನ್ ಬಡವರಿಲ್ವಾಗಿದ್ರೆ?
ಹೌದು ಹೌದು.
ಅಥವಾ ಬೇರೆ ನೀವು ಇವತ್ತಿನ ಕಾಲದಲ್ಲಿ ನೀವು ಹೇಳೋ ಪದ ನಾನಲ್ಲ, ನೀವು ಸೋಕಾಲ್ಡ್ SC ST ಅಂತ ನೀವೇನ್ ಕರೀತಾರೆ, ಅಲ್ಲಿ ಸಾವ್ಕಾರ ಇಲ್ವಾ ಯಾರು ಅವನು?
ಹ್ಮ್. ಹೌದು
ಬ್ರಾಹ್ಮಣರಲ್ಲಿ ಬಡವರು ಇದ್ದಾರೆ, SC ST ನಲ್ಲಿ ಸಾವ್ಕಾರ ಇದ್ದಾರೆ. ನೀವು ಸುಮ್ಮನೆ ಜಸ್ಟ್ because ನಾನು ಕ್ಯಾಸ್ಟಿಂದ ಇದ್ದೀನಿ ಅಂದ್ಬಿಟ್ಟು ಕೋಟಿ ಕೋಟಿ ಗಟ್ಟಲೆ ಇರ್ತಕ್ಕಂಥವ್ರು ಕೂಡ ನಾವು ರಿಸರ್ವೇಶನ್ ತೊಗೊಳ್ತೀವಿ ಅಂದ್ರೆ ನಿಜವಾಗ್ಲೂ ಓದೋಂತಹ ಮಗನಿಗೆ, ಒಂದು ಮಗುವಿಗೆ ತೊಂದರೆ ಆಗೋದಿಲ್ವಾ ಅಲ್ಲಿ?
ಹೌದು.
ತೆಗಿರಿ ನೀವು ಅದನ್ನ. ತೆಗೆದುಬಿಟ್ಟು ನೀವು ಎಕನಾಮಿಕಲ್ ಬೇಸ್ಡು, ಆರ್ಥಿಕವಾಗಿ ಹಿಂದುಳಿತಕ್ಕಂಥ ಜನ ಯಾರಿದ್ದಾರೆ, ನಿಜವಾಗ್ಲೂ ಓದಬೇಕು ಅಂತ ಯಾರಿಗೆ ಮುಕ್ತ ಮನಸ್ಸಿದೆ ಅಂಥವ್ರಿಗೆ ಅವಕಾಶ ಮಾಡಿಕೊಡಿ. ಇವತ್ತೆಲ್ಲ ನಾನು ಓಪನ್ ಆಗಿ ಹೇಳ್ತೀನಿ, ಈ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಎಲ್ಲಾನು ಮನಿ ಮೇಕಿಂಗ್ ಬಜಾರ್ ಆಗೋಗಿದೆ ಕಡಾಖಂಡಿತವಾಗಿ.
ಹ್ಮ್ ಹ್ಮ್. ಅದು ಮುಂದಿನ ವರ್ಷ ಇನ್ನೂ ಹೆಚ್ಚಾಗಿ ಹೋಗ್ತಾ ಇರುತ್ತೆ.
ನಾ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ, ನಾನು ಯಾವ ವ್ಯಕ್ತಿ ಪರನೂ ಅಲ್ಲ, ವಿರೋಧನೂ ಅಲ್ಲ. ಇವರು ಹೀಗೆ ಹೇಳ್ತಾರೆ, ಇದು ನನಗೆ ಸರಿ ಅನ್ಸುತ್ತೆ ಅಂತ ನಾನು ಹೇಳ್ತೀನಿ ಅಷ್ಟೇನೆ. ಉಪೇಂದ್ರ ಎಷ್ಟೋ ಕಡೆ ಹೇಳೋದನ್ನ ನಾನು ಇಷ್ಟಪಡ್ತೀನಿ.
ಹ್ಮ್
ಯಾವ ದೇಶದಲ್ಲಿ ಆಗಲಿ ಎಲ್ಲೇ ಆಗಲಿ ಯಾವತ್ತೂ ಎಜುಕೇಶನ್ನು, ಮೆಡಿಕಲ್ಲು ಅದು ಜನರಿಗೆ ಆದಷ್ಟು ಕಮ್ಮಿ ಬೆಲೆಗೆ ಅಥವಾ ಫ್ರೀ ಆಗುವ ಅಥವಾ ಕಮ್ಮಿ ಫ್ರೀ ಅಂತ ನಾನು ಹೇಳೋದಿಲ್ಲ, ಕಮ್ಮಿ ಬೆಲೆ ತೀರಾ ಬಡವರಿಗೆ ನೀವು ಫ್ರೀ ಮಾಡಿ ಬೇಕಾದ್ರೆ ಬೇಡ ಅನ್ನಲ್ಲ, ಸ್ವಲ್ಪ ಕಮ್ಮಿ ಬೆಲೆನೂ ಇಡೀ ಬೇರೆಯವ್ರಿಗೆಲ್ಲಾನು ಅದರ ತಕ್ಕಂತೆ ನೀವು ಮಾಡ್ಕೊಂಡು ಹೋಯ್ತು ಅಂದ್ರೆ ಅದು ಸೇವೆ ಅಂತ ಆಗ್ಬೇಕು.
ಹ್ಮ್ ಹ್ಮ್
ಎಜುಕೇಶನ್ ಆಗ್ಲಿ ಮೆಡಿಕಲ್ ಆಗ್ಲಿ ಸೇವೆ, ಅದನ್ನ ಯಾವಾಗ ಇವ್ರು ದಂಧೆಗೆ ಇಳಿಸ್ಕೊಳ್ತಾರೆ ಮುಗೀತು ಕತೆ ಅಷ್ಟೆ. ಆ ದೇಶ ಅಲ್ಲಿಗೆ ಮುಗಿದೋಯ್ತಷ್ಟೆ.
ಹ್ಮ್
ಇವತ್ತು ನಮ್ಮ ದೇಶದಲ್ಲಿ ಆಗಿರೋದು ಇದೇ ಹಣೆ ಬರ.
ಹ್ಮ್
ಯಾವತ್ತು I admire Upendra.
ಹ್ಮ್
ನಾನು ಯಾರ ಫ್ಯಾನು ಅಂತಾನೂ ಮಾತಾಡ್ತಿಲ್ಲ, ಯಾವ ವ್ಯಕ್ತಿ ಕರೆಕ್ಟಾಗಿ ಹೇಳೋದು, ಮಮತಶ್ರೀ ಕರೆಕ್ಟಾಗಿ ಹೇಳೋದು, ನಾನು ಕರೆಕ್ಟ್ ಅಂತಾನೆ ಹೇಳೋದು ನಾನು.
ಹ್ಮ್ ಹ್ಮ್
Because I am a good scholar, I know what is right and what is wrong. ನನಗೆ ಯಾವ್ದು ಸರಿ ಯಾವ್ದು ತಪ್ಪು, ಯಾರು ಯಾವ ಸೆನ್ಸಲ್ಲಿ ಮಾತಾಡ್ತಿದ್ದಾರೆ ಅನ್ನೋದು ಅರ್ಥವಾಗುತ್ತೆ.
ಹ್ಮ್
ಅಷ್ಟು ಒಂದು ಕಾಳಜಿ ಉಪೇಂದ್ರಂಗೆ ಎಷ್ಟು ಒಳ್ಳೆ ಕಾಳಜಿ ಇದೆ ಆ ವಿಚಾರದಲ್ಲಿ.
ಹ್ಮ್ ಹ್ಮ್
ಹೌದು, ನಾನು ಅದನ್ನ ಇವತ್ತಿಂದ ಅಲ್ಲ, ಉಪೇಂದ್ರ ಅವರು ಬಹುಶಃ ಇತ್ತೀಚಿನ ಕೆಲವು ವರ್ಷಗಳಲ್ಲಿ ಹೇಳಿರ್ಬೋದು, ನಾನು ಇದಕ್ಕೆ ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ ಬಹುಶಃ 2006 ಅಲ್ಲೋ 7 ಅಲ್ಲೋ ಲೆಟರ್ ಬರೆದಿದ್ದೆ ನಾನು.
ಹ್ಮ್ ಹ್ಮ್
ನೀವು ಏನು PUCಗೆ, ಡಿಗ್ರಿಗೆ ಅಥವಾ ಮಕ್ಕಳುಗಳಿಗೆ ಎಜುಕೇಶನ್ ಸಿಸ್ಟಮಲ್ಲಿ ರೈಟಿಂಗ್ ಎಕ್ಸಾಮ್ ಇಡ್ತೀರಾ, ಅದು ತಪ್ಪು.
ಹ್ಮ್ ಹ್ಮ್
ಅದು ಕೇವಲ ರೈಟಿಂಗು. ಯಾಕಂದ್ರೆ ಕೆಲವು ಸ್ಟೂಡೆಂಟ್ಸು ಚೆನ್ನಾಗಿ ಬರೀತಾರೆ, ಹೇಳಕ್ ಬರಲ್ಲ.
ಹ್ಮ್
ಕೆಲವು ಚೆನ್ನಾಗಿ ಹೇಳ್ತಾರೆ, ಬರೆಯಕ್ ಬರಲ್ಲ. ನೀವು ಓದಲ್ಲೂ ರೈಟಿಂಗು ಎರಡೂ ಇಡಬೇಕು.
ಹೌದು
ಅವಾಗ ಒಬ್ಬ ಸ್ಟೂಡೆಂಟ್ನ ಓವರ್ ಆಲ್ ಒಂದು ಯೋಗ್ಯತೆ ಏನು ಅನ್ನೋದು ಗೊತ್ತಾಗತ್ತೆ.
ಹೌದು, ಪರ್ಫಾರ್ಮೆನ್ಸ್.
ಇದನ್ನ ನಾನು ಅವತ್ತೇ ಬರ್ದಿದ್ದೀನಿ ನಾನು.
ಹ್ಮ್
ಹಾಗಾಗಿ ಇದನ್ನೆಲ್ಲ ಎಜುಕೇಶನಿಸ್ಟ್ ಅಂತ ಸುಮ್ಮನೆ ಬೋರ್ಡ್ ಹಾಕೊಳ್ಳೋದಲ್ಲ, ನಮ್ಮಂತ ಒಂದು ಕಲ್ಸ್ ಕೂಡಿಸ್ಬೇಕಲ್ಲಿ. ನಾವು ಹೀಗೆ ಮಾಡಿ ಅಂತ ಅವಾಗ ಅಡ್ವೈಸ್ ಮಾಡ್ತೀವಿ.
ಹ್ಮ್
ಕಮಿಟಿ ಅಥವಾ ಬೋರ್ಡ್ ಏನಿರುತ್ತೆ ಅದಕ್ಕೆ ಹೀಗೆ ಅಡ್ವೈಸ್ ಮಾಡ್ತೀವಿ, ಹೀಗೆ ಮಾಡಿ ಅಂತ. ಇದು ಮಾಡ್ಬೇಕಾದ್ದು.
ಹ್ಮ್
ಜಪಾನಲ್ಲಿ ಹೋಗಿ ಎಜುಕೇಶನ್ ಸಿಸ್ಟಮ್ ನೋಡ್ಕೊಂಬರ್ಲಿ ಇವರು. ಫಸ್ಟು ಎಥಿಕ್ಸ್ ಕಲಿಸ್ತಾರೆ. ಫಸ್ಟ್ ಅವರು ಎಥಿಕ್ಸ್ ಕಲಿಸ್ಬಿಟ್ಟು ಮನೆ ಕೆಲಸ ಎಲ್ಲ ಕಲಿಸ್ತಾರೆ, ಜೀವನಕ್ಕೆ ಬೇಕಾಗಿರೋದು.
ಹ್ಮ್ ಹ್ಮ್
ನಮ್ಮ ದೇಶದಲ್ಲಿ ಎಲ್ಲೂ ಕಲಿಸಲ್ಲ ಅದನ್ನೆಲ್ಲ.
ಹೌದು.
ನೀವು ಎಲ್ಲಿಂದ ಎಲ್ಲಿಗೆ ಹೋಗಿ ಅವ್ರಿಗೆ ಒಂದು ಹೊಲಿಯೋದಾಗ್ಲಿ, ಕಸ ಗುಡ್ಸೋದಾಗ್ಲಿ, ಸಾರಿಸೋದಾಗ್ಲಿ, ಬಟ್ಟೆ ಒಡ್ಕೊಳ್ಳೋದಾಗ್ಲಿ, ಮಿಷನರಿ ವರ್ಕ್ ಆಗಲಿ, ಇನ್ನೊಂದಾಗ್ಲಿ, ಕಾರ್ಪೆಂಟ್ರಿ ಆಗಲಿ, ಪ್ಲಂಬಿಂಗ್ ವರ್ಕ್ ಆಗಲಿ, ಪ್ರತಿಯೊಂದು ಬೇಸಿಕ್ಸು ತಮ್ಮ ತಮಗೆ ಏನು ಬೇಕಾಗುತ್ತೋ ಅದನ್ನ ಫಾರಿನಲ್ಲಿ ಎಷ್ಟೋ ಸ್ಕೂಲ್ಗಳಲ್ಲಿ ಕಲಿಸ್ತಾರೆ.
ಹ್ಮ್ ಹ್ಮ್
ನಮ್ಮಲ್ಲಿ ಯಾರು ಕಲಿಸ್ತಿದ್ದಾರೆ? ಪ್ಲಂಬರ್ ಅಂದ್ರೆ ಏನೋ ಓದಿಲ್ದೆ ಅವ್ನು ಪ್ಲಂಬರು, ಕಾರ್ಪೆಂಟರ್ ಅಂದ್ರೆ ಏನೋ ಓದಿಲ್ದೆ ಅವ್ನು ಕಾರ್ಪೆಂಟ್ರು, ಹಿಂಗೆ ಅನ್ಕೊಂಡ್ಬಿಟ್ಟಿದ್ದಾರೆ ನಮ್ಮಲ್ಲಿ ಜನ.
ಹ್ಮ್ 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 ಹ್ಮ್
ಅದಕ್ಕೆಲ್ಲದಕ್ಕೂ ಡಿಪ್ಲೊಮಾ ಇದೆ ಎಷ್ಟೋ ಕಡೆ.
ಹೌದು ಹೌದು ಹೌದು.
ಆದ
ಇಲ್ಲೂ ಡಿಪ್ಲೊಮೊ ಇದಾವೆ, ಬಟ್ ಅದ್ರ ಕಡೆ ಹೆಚ್ಚು ಫೋಕಸ್ ಆಗುತ್ತೆ.
ಹೆಚ್ಚು ಫೋಕಸ್ಸೇ ಆಗಿಲ್ಲ.
ಹೌದು
ಮಾಡ್ಬೇಕು ಎಲ್ಲದಕ್ಕೂ, ಪ್ರತಿಯೊಂದಕ್ಕೂ ಕ್ವಾಲಿಟಿ ಟೆಸ್ಟಿಂಗ್ ಅಂತ ಹೇಳ್ತೀವಿ ನಾವು ಅದನ್ನ.
ಹೌದು.
ಆ ಕ್ವಾಲಿಟಿ ಇರಬೇಕು ಅದು ಫಸ್ಟ್.
ಹ್ಮ್
ಕ್ವಾಲಿಟಿನೇ ಟೆಸ್ಟೇ ಮಾಡದೆ ನೀವು ಸುಮ್ಮನೆ ಸಮಾಜದಲ್ಲಿ ಯಾರನ್ನೋ ಕರ್ಕೊಂಬಂದು ಓ ಇವು ಸಿಕ್ಕಾಪಟ್ಟೆ ವಿದ್ಯಾವಂತು ಹಾಗೆ ಹೀಗೆ ಅಂತ ಪ್ರತಿಬಿಂಬಿಸುವಂತಹ ಜನಗಳೇ ಜಾಸ್ತಿ ಇದ್ದಾರೆ.
ಹೌದು.
ಇದೆಲ್ಲ ಹೋಗ್ಬೇಕು ಅಂತ ನಾನು ಹೇಳಿದೆ. ಯಾತಕ್ಕೆ ಇಷ್ಟೆಲ್ಲ ಹೇಳಿದೆ ಅಂದ್ರೆ, ಶುಕ್ರ ಕೂಡ ಸದ್ಯದ ಪರಿಸ್ಥಿತಿನಲ್ಲಿ ಸ್ವಲ್ಪ ವೀಕ್ ಆಗಿದ್ದಾನೆ ಅಲ್ಲಿ, ರಾಹು ಒಟ್ಟಿಗೆ ಇದ್ದಾನೆ ಅಲ್ಲಿ, ಮಾರ್ಚ್ ಎಂಡಿಗೆ ನಾ ಹೇಳ್ತಾ ಇರೋದು.
ಹ್ಮ್ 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 ಹ್ಮ್
ಸೊ ಹಾಗಾಗಿ ನಮ್ಮ ಯುಗಾದಿ ಬರೋ ಟೈಮಲ್ಲಿ ನಾ ಹೇಳ್ತಾ ಇರ್ತಕ್ಕಂಥದ್ದು, ನಮಗೆ ಜನವರಿ 1 ಅನ್ನೋದಲ್ಲ.
ಹ್ಮ್. ಹಿಂದೂಗಳ ಹಿಂದೂಗಳ ಹೊಸ ವರ್ಷ.
ಅಲ್ಲಿ ಲೆಕ್ಕಾಚಾರಕ್ಕೆ ಬಂದಾಗ ಶುಕ್ರ ರಾಹು ಒಟ್ಟಿಗೆ, ಶುಕ್ರ ಶನಿ ರಾಹು ಒಟ್ಟಿಗೆ ಇದ್ದಾರೆ. ಆದ್ರಿಂದ ಈ ಒಂದು ಫಿಲಂ ಫೀಲ್ಡ್ಗೆ ಸಂಬಂಧಪಟ್ಟಂತಹ ವಿಚಾರದಲ್ಲೂ ತೊಂದರೆಗಳು ಉಂಟಾಗುತ್ತೆ.
ಹ್ಮ್.